ಎಲ್ಲೆಲ್ಲಿ ನಡೆದಿದ್ದಾರೆ, ಎಲ್ಲೆಲ್ಲಿ ಆಡಳಿತ ಮಾಡಿದರು, ಬೆಂಗಳೂರು ಮೀರಿ ಇವತ್ತು ನಮ್ಮ ಬಂಗಾರಪೇಟೆ ಬೆಳೀತಿದೆ ಅಂತ ರವಿಜಿಗೆ ಹೇಳ್ತಾ ಇದೆ, ರವಿಜಿಗೆ ಹೇಳ್ತಾ ಇದೆ, ನಿಜವಾದ ಬಂಗಾರದ ಪೇಟೆ ನಿಜಕ್ಕೂ ಬಂಗಾರ ಹಾಗೆ ಆಗುತ್ತೆ, ಅದು ನಾವು ಕಣ್ಣಲ್ಲೇ ಕಾಣುವಂಥದ್ದಾಗುತ್ತೆ, ಪ್ರಗತಿಯನ್ನು ಕಾಣುತ್ತೆ ಅಂತ ಸಂಪೂರ್ಣ ವಿಶ್ವಾಸ ಇದೆ. ಅದ್ಭುತವಾಗಿ ಹೊಸತನಕ್ಕೆ ಪೂರಕವಾಗಿರೋದು ಬಂಗಾರಪೇಟೆ. ಆ ಗತಕಾಲದ ವೈಭವವನ್ನು ಮತ್ತೊಮ್ಮೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಮತ್ತೊಮ್ಮೆ ತಮಗೆ ತಿಳಿಸಿ ನಿಮಗೆಲ್ಲ ಶುಭವಾಗಲಿ. ಕೆಂಪೇಗೌಡರ ಆಶೀರ್ವಾದ ಸದಾಕಾಲ ನಿಮ್ಮ ಜೊತೆಯಲ್ಲಿರಲಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಭಾರತ್ ಮಾತಾ ಕಿ. ನಾಡಪ್ರಭು ಕೆಂಪೇಗೌಡರಿಗೆ ಜಯಂತಿಯನ್ನ ಬಹಳಷ್ಟು ಸಡಗರದಿಂದ, ಸಂಭ್ರಮದಿಂದ, ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿಯೂ ಅದ್ಭುತವಾಗಿ ಆಚರಣೆ ಮಾಡುವಂತ ನನ್ನ ಆತ್ಮೀಯ ಬಂಗಾರಪೇಟೆಯ ನನ್ನೆಲ್ಲ ಒಕ್ಕಲಿಗರ ಸಂಘದ ಅಭಿಮಾನಿಗಳೇ, ತಮಗೆಲ್ಲ ಮೊದಲನೇದಾಗಿ ನಿಮಗೆಲ್ಲ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಲ್ಲಿ ಬರೋದೇ ಖುಷಿ. ಕಳೆದ ವರ್ಷ ಕೆಂಪೇಗೌಡರ ಜಯಂತಿ ಬಂದೆ, ರುಚಿ ನೋಡಿದೆ, ನಿಮ್ಮ ಆಸಕ್ತಿ, ನಿಮ್ಮ ಭಕ್ತಿ, ಶ್ರದ್ಧೆ ಪ್ರತಿಯೊಂದು ಗ್ರಾಮದಿಂದಲೂ ಸುಮ್ಮನೆ ಅಲ್ಲ, ಏನೋ ಬಂದು ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಿಲ್ಲ ನೀವು. ಇದು ಶಕ್ತಿಯ ಪ್ರದರ್ಶನ ಅಲ್ಲ, ಇದು ಭಕ್ತಿಯ ಪ್ರದರ್ಶನ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ. ಯಾವ ರೀತಿ ಕೆಂಪೇಗೌಡರನ್ನು ಪ್ರೀತಿಸ್ತೀವಿ, ನಮಗೆಲ್ಲ ಪ್ರೇರೇಪಣೆದಾಯಕವಾಗಿರುವಂತಹ ನಾಡಪ್ರಭು ಕೆಂಪೇಗೌಡರನ್ನ ಎಷ್ಟು ಭಕ್ತಿ ಮತ್ತು ಗೌರವದಿಂದ ಪೂಜಿಸ್ತೀವಿ, ಆರಾಧಿಸ್ತೀವಿ ಅನ್ನುವಂಥದ್ದನ್ನ ಇವತ್ತೆಲ್ಲರೂ ತಾವು ತಮ್ಮ ಗ್ರಾಮದಿಂದ ಕೆಂಪೇಗೌಡರ ರಥವನ್ನ ತಂದು ಎಲ್ಲ ರೀತಿಯಾದಂತಹ ಸಾಂಸ್ಕೃತಿಕ ತಂಡವನ್ನು ಸೇರಿಸಿ ಎಲ್ಲರೂ ಭಾವನಾತ್ಮಕವಾಗಿ ಸೇರುವಂತ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಬರೋದೇ ನಮ್ಮ ಭಾಗ್ಯ ಅಂತ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ನಾಯಕರು ಬರ್ತಾರೋ ಬಿಡ್ತಾರೋ ಏನು ತಲೆಗೆಡಿಸ್ಕೋಬೇಕಿಲ್ಲ. ಈಗೇನು ಶಿವಕುಮಾರ್ ಅವ್ರು ಹೇಳ್ದಂಗೆ ಇಲ್ಲಿ ನೆರೆದಿರೋದೆಲ್ಲ ನಾಯಕರೇ. ಒಂದೇ ಒಂದು ಮೆರ್ಸಕ್ ಬಂದಿರೋದು ನಾಡಪ್ರಭು ಕೆಂಪೇಗೌಡರು ಮಾತ್ರ ನಾವು ಮೆರ್ಸಕ್ ಬಂದಿದ್ದೀವಿ ಹೊರತು ಇನ್ನೇನು ಇಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ, ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಪರಮ ಪೂಜ್ಯರು ಸದಾಕಾಲ ನಮ್ಮಲ್ಲಿ ಒಬ್ಬರಾಗಿ ನಮ್ಮ ಕಷ್ಟ ಸುಖಗಳಿಗೆ ಭಾಗಿಗಳಾಗಿ ನಮಗೆ ಶಕ್ತಿಯನ್ನು ತುಂಬಿ ಮಾರ್ಗದರ್ಶನವನ್ನು ಕೊಡ್ತಿರುವಂತ ಮಂಗಳನಾಥ ಸ್ವಾಮಿಯವರ ಉಪಸ್ಥಿತಿಯನ್ನ ಗೌರವಿಸಿ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳು ಕೇಸ್ ಅಧಿಕಾರ, ಅಧಿಕಾರ ಅಂದ್ರೆ ಯಾರು ಬಿಡಲ್ಲ ತಾನೆ, ಯಾರು ಯಾರಾದ್ರೂ ಅಂಟ್ಕೊಂಡೇ ಇರ್ತೀವಿ. ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಕೊಂಡು ಕೂತಿರ್ತೀವಿ. ಆದ್ರೆ ಅಧಿಕಾರವನ್ನೇ ತ್ಯಜಿಸಿ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಜನರ ಶ್ರೇಯಸ್ಸನ್ನು ಬಯಸಿ ನಮ್ಮಲ್ಲೊಬ್ಬರಾಗಿ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರುವಂತಹ ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮಿಗಳ ಉಪಸ್ಥಿತಿಯನ್ನ ಮತ್ತು ಅವರ ಆಶೀರ್ವಾದನ, ಅವರ ಸಾಷ್ಟಾಂಗದ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ನಮ್ಮ ಗೋವಿಂದಣ್ಣ, ಸಾಹುಕಾರ ಗೋವಿಂದಣ್ಣನವರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರು, ಪ್ರಗತಿಪರ ರೈತರು ಮತ್ತು ನಮ್ಮ ನಿಕಟಪೂರ್ವ ಯಾವಾಗಲೂ ಜನನಾಯಕರಾಗಿರುವಂತಹ ಮುನ್ಸ್ವಾಮಿ ಅವರಿದ್ದಾರೆ. ಅವರು ಉಪಸ್ಥಿತಿಯನ್ನು ಗೌರವಿಸಿ ಯಾವಾಗಲೂ ಜಿಂಕೆ ಆಟದಲ್ಲಿ ಆಗ್ತಾ ಇರ್ತದೆ. ಹಾಗೆ ಡಾಕ್ಟರ್ ವೇಣುಗೋಪಾಲ್ ನನ್ನ.
ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ನಮ್ಮ ಗುರುಗಳು ಬಾಲಗಂಗಾಧರನಾಥ ಸ್ವಾಮೀಜಿಯವರು ಇವತ್ತು 500ಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳನ್ನು ಪೂಜ್ಯ ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಮಾಡಿದ್ದಾರೆ. ಹಾಗೆ ಆಸ್ಪತ್ರೆಗಳನ್ನ ಮಾಡಿದ್ದಾರೆ. ಹಾಗೆ ನಾವು ಸಾಹಿತ್ಯ ಕ್ಷೇತ್ರಕ್ಕೆ ಬಂದರೆ ಕುವೆಂಪು ಅವರಿದ್ದಾರೆ. ಹೀಗೆ ನಮ್ಮ ಸಮುದಾಯಕ್ಕೆ ಒಂದು ವಿಶೇಷ ಶಕ್ತಿ. ನಮ್ಮ ಗೋವಿಂದರಾಜಣ್ಣ ಹೇಳ್ತಾ ಇದ್ರು, ಯಾವ್ದಾದ್ರೂ ಒಂದು ಸಮುದಾಯ, ಎಲ್ಲ ಸಮುದಾಯವನ್ನ ಎತ್ತಿ ಹಿಡಿದು ಒಂದು ಶಕ್ತಿ ಕೊಡ್ತಕ್ಕಂಥ ಯಾವ್ದಾದ್ರೂ ಸಮುದಾಯಕ್ಕೆ ಒಂದು ಶಕ್ತಿ ಇದೆ ಅಂದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಆ ರೀತಿ ನಾವೆಲ್ಲರೂ ಕೂಡ ನಾವು ಬೆಳಿಬೇಕು, ಇನ್ನೊಬ್ಬರು ಬೆಳಿಬೇಕು ಅಂತಕ್ಕಂಥ ಭಾವನೆ ಇರ್ತಕ್ಕಂಥ ಯಾವ್ದಾದ್ರೂ ಒಂದು ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಒಗ್ಗಟ್ಟಾಗಿರ್ಬೇಕು, ಇದಕ್ಕೆ ಶಕ್ತಿ ಇರಬೇಕು. ನಮ್ಮ ಮುನುಸ್ವಾಮಿ ಅವರು ಕೂಡ ಸಂಸದರಾಗಿದ್ದಾಗ ಅವರು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಅವ್ರು ಹೇಳ್ತಿದ್ರು, ಏಯ್ ನಾನು ಒಕ್ಕಲಿಗರ ಓಟಿಂದನೇ ಗೆದ್ದಿರೋದು ಕಣಪ್ಪ ಅಂತ ಹೇಳ್ತಿದ್ರು. ಅಷ್ಟು ಆ ಒಂದು ಶಕ್ತಿ ಇವತ್ತು ಎಲ್ಲ ಒಕ್ಕಲಿಗರಲ್ಲಿ ಇದೆ. ತಾವೆಲ್ಲರೂ ಕೂಡ ನಮ್ಮ ಮಠದ ಹತ್ರ ಸುಮಾರು ಒಂದು 3 ಕಿಲೋಮೀಟರ್ CC ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಶಾಲೆ ಮಾಡಿದ್ದೀವಿ, ಆ ಶಾಲೆಗೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ 3 ಕಿಲೋಮೀಟರ್ CC ರಸ್ತೆಯನ್ನ ನಾವು ಕೇಳಲೇ ಇಲ್ಲ. ಒಂದ್ ದಿವಸ ಬಂದ್ರು, ಹೀಗೆ ಅಲ್ಲೆಲ್ಲ ರಸ್ತೆ ಮಣ್ಣು ಅರಳೆಲ್ಲ ನೋಡಿ, ಸ್ವಾಮೀಜಿ ನಾನು CC ರಸ್ತೆ ಮಾಡ್ಕೊಡ್ತೇನೆ ಹೇಳಿ ಅವರೇ ವೈಯಕ್ತಿಕವಾಗಿ CC ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಸೇವೆಯನ್ನ ಮಾಡಿರ್ತಕ್ಕಂಥ. ಹಾಗೆ ನಮ್ಮ ಇಲ್ಲಿಗೂ ಕೂಡ ಈ ಭವನಕ್ಕೂ ಕೂಡ ಐಮಾಸ್ ಲೈಟ್ ಅನ್ನು ಕೂಡ ಹಾಕೊಟ್ಟಿದ್ದಾರೆ. ತುಂಬಾ ಸೇವೆ ಇದೆ, ಅವರು ಒಂಥರ ಅವರೇ ಹಾಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ರಾಜಕಾರಣಿಗೆ ಲೆಟರ್ ಕೊಟ್ಟು ತಿಂಗಳಾನುಗಟ್ಟಲೆ ತಿರುಗಿದ್ರು ಮಾಡಲ್ಲ, ಆದ್ರೆ ಅವ್ರು ಕೇಳಿ ಕೇಳಿ ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿ ನಮಗೊಂದು ಖುಷಿ ಇದೆ. ಅವ್ರಿಗೆ ಇನ್ನೂ ಒಂದು ಸಲ ಅಧಿಕಾರ ಸಿಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಭೈರವೇಶ್ವರ ಪರಮೇಶ್ವರ ನಮಗೆಲ್ಲ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.